As ಅದೇ ಮಹಿಳೆಯರು ನಿನ್ನೆ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, so as per the complaint ಅದು ರೇವಣ್ಣ ಅವರು ನಂಬರ್ 1 ಮತ್ತು prajwal revanna ಅವರು ನಂಬರ್ 2.
ಈಗ ಪ್ರಶ್ನೆ ಇರೋದು ಏನಂತಂದ್ರೆ, ತಾವು ಸಚಿವೆ ಇದ್ದೀರಿ, ಆ ವಿಚಾರವನ್ನು ಎಲ್ಲವನ್ನು ಕೂಡ ಮಾಹಿತಿ ತಗೊಂಡಿದ್ದೀರಿ. ಒಟ್ಟಾರೆ ಎಷ್ಟು ಮಹಿಳೆಯರ ಮೇಲೆ ತಮ್ಮ ಮಾಹಿತಿ ಪ್ರಕಾರ ಅನ್ಯಾಯ ಆಗಿರುವಂಥದ್ದು ಮತ್ತು ಎಷ್ಟು ಮಹಿಳೆಯರು ಈಗಾಗಲೇ ಬಂದು ದೂರನ್ನ ಕೊಟ್ಟಿದ್ದಾರೆ, ತಮ್ಮ ಸಂಪರ್ಕದಲ್ಲಿ ಯಾರಾದ್ರು ಇದ್ದಾರಾ?
ಇಡೀ ವಿಶ್ವದಲ್ಲಿ ನನಗೆ ಫಾರಿನ್ ಇಂದ ಫೋನ್ಗಳು ಬರ್ತಾ ಇದ್ದಾವೆ, ನನಗೆ ವಿದೇಶದಿಂದ ಫೋನ್ಗಳು ಇವತ್ತು ಬರ್ತಾ ಇದ್ದಾವೆ. ನೋಡಿ, ಅದನ್ನ ಎನ್ಸಕ್ ಆಗಲ್ಲ. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದಂಥವ್ರು ನಾವು ಎಣಿಸ್ಕೊಂಡು ಕೂರಕ್ ಆಗಲ್ಲ. ಅವರು ವಿಕೃತ ಕಾಮಿಗಳು, ಬಹುಶಃ ಅವ್ರ ಕೆಲಸನೇ ಅದು ಅಂತ ಅಂತೀನಿ ನಾನು.
ಮೇಡಮ್, ಈಗ ವಿದೇಶದಿಂದ ಕಾಲ್ಗಳು ಬರ್ತಾ ಇದಾವೆ ಅಂತ ಹೇಳ್ತಾ ಇದ್ದೀರಿ, ಏನು
ಹಾ, ಏನು ಇಂಥದ್ದಾಗಿದೆ, ವಿದೇಶದಿಂದ ಕಾಲ್ ಬರ್ತಾ ಇದೆ. ನಮ್ಮ ಬೇರೆ ರಾಜ್ಯದ ಮಹಿಳಾ ಮಕ್ಕಳ ಕಲ್ಯಾಣ ಸಚಿವರು ನನಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಇದು ಹೌದಾ, ಇದು ನಿಜಾನಾ, ಇದು ಹೀಗಾಗ್ತಾ ಇದೆಯಾ, ಇದಕ್ಕೆ ಏನ್ ನೀವು ಕ್ರಮ ತಗೊಳ್ತಾ ಇದ್ದೀರಾ ಅಂತ ಹೇಳಿ, ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ ಇವತ್ತು. ಅದಕ್ಕೆ ನಾನು ಕೇಳ್ತಾ ಇರೋದು, ಬಿಜೆಪಿಯವರ ಸ್ಟ್ಯಾಂಡ್ ಏನು, ಯಡಿಯೂರಪ್ಪಾಜಿಯವರ ಸ್ಟ್ಯಾಂಡ್ ಏನು, ಅಮಿತ್ ಶಾ ಅವರ ಸ್ಟ್ಯಾಂಡ್ ಏನು, ಮೋದಿಜಿಯವರು ಬೆಳಗಾವದಲ್ಲಿ ಮಾಡಿದಂತ ಭಾಷಣ.
ಒಂದು ಕ್ವಶನ್ ಏನಂತಂದ್ರೆ,
ಮೇಡಮ್, ಒಂದೇನಂದ್ರೆ ನಿನ್ನೆ ಮೋದಿಯವರು ಮಾತಾಡುವಾಗ ಹೇಳ್ತಾರೆ, ಕಾಂಗ್ರೆಸ್ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಮಹಿಳೆಯರ ರಕ್ಷಣೆ ಇಲ್ಲ ಅಂತ. ಈ ಪ್ರಕರಣದಲ್ಲಿ ಏನ್ ತೀರ್ಮಾನ?
ಮಹಿಳೆಯರ ಮಾಂಗಲ್ಯನ ಕಿತ್ಕೊಳ್ತಾರೆ ಕಾಂಗ್ರೆಸ್ನವರು,
ಪಾಪ ಅದೇ ಹೇಳಿದ್ದು, ಮಹಿಳೆಯರ ಮಾಂಗಲ್ಯ ಗಟ್ಟಿ ಇಲ್ಲ ಅಂತ ಮಾತನಾಡಿದ್ರಲ್ಲ ಪ್ರಧಾನಮಂತ್ರಿಗಳು, ಕಿತ್ಕೋತಾರೆ ಅಂತ ಹೇಳಿದ್ರಲ್ಲ.
ಕಿತ್ಕೊಳ್ತಾರೆ ಅಂತ.
ಈ 300 ಜನನು, 400 ಜನನು, ನೀವು ಹೇಳಿದಾಗ 2000 ಜನನು, 3000 ಜನನು, ಈ ಮಹಿಳೆಯರ ಮಾಂಗಲ್ಯದ ಬಗ್ಗೆ ಏನು, ಅವ್ರ ಮಾಂಗಲ್ಯದ ಬಗ್ಗೆ ಏನು ಈಗ ಬಿಜೆಪಿ ಅವ್ರು ಮಾತನಾಡಬೇಕು. ಈಗ ಮಾತನಾಡೋದಿಲ್ಲ ಅಂತಂದ್ರೆ ಅವರ ಡಬಲ್ ಸ್ಟ್ಯಾಂಡು ರಾಜ್ಯದ ಜನರ ಎದುರುಗಡೆ ಅವರ ಮುಖವಾಡ ಕಳಿಸಿ ಬೀಳುತ್ತೆ. ಈಗ ಇದ್ರ ಬಗ್ಗೆ ಅವ್ರ ಪ್ರತಿಕ್ರಿಯೆನ ಕೊಡ್ಲೇಬೇಕು, ಅವ್ರ ಸ್ಟ್ಯಾಂಡ್ ಕೊಡ್ಲೇಬೇಕು, whether they want to continue with JDS alliance or not.
Madam, ಈ ಕುಮಾರಸ್ವಾಮಿ ಅವರು ಈಗಾಗಲೇ ಹೇಳ್ಬಿಟ್ಟಿದ್ದಾರೆ, ಉಪ್ಪು ತಿಂದವರು ನೀರು ಕುಡಿಲೇಬೇಕಂತ ಹೇಳಿ. ಅಂದ್ರೆ ಅವ್ರ ಸ್ಟ್ಯಾಂಡ್ ಹೇಳ್ಬಿಟ್ರು, ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು.
ತುಂಬಾ ಒಳ್ಳೆ ಕ್ವಶನ್ ಬ್ರದರ್. ಕುಮಾರಸ್ವಾಮಿ ಅವರೇ, ತಾವು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ತಮ್ಮ ಬಗ್ಗೆ ಬಹಳಷ್ಟು ಗೌರವವನ್ನು ಇಟ್ಕೊಂಡಿದ್ದೀನಿ. ನೀವು ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು ಅಂತ ಹೇಳಿ ನೀವು ನುಂಚ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಷ್ಟು ಹೇಳ್ಬಿಟ್ರೆ ನುಂಚ್ಕೊಳ್ಳೋಕೆ ಸಾಧ್ಯನಾ? ಹಾಗಾದ್ರೆ 2 ದಿನದ ಮುಂಚೆ ಹಾಸನದಲ್ಲಿ, 2 ದಿನದ ಮುಂಚೆ ಇಲೆಕ್ಷನ್ ಸಂದರ್ಭದಲ್ಲಿ, ಚುನಾವಣೆಗೆ 2-3 ದಿನದ ಮುಂಚೆ ಹೋಗಿ ಇದೇ ಕುಮಾರಸ್ವಾಮಿ ಅವ್ರು ಹೇಳ್ತಾರೆ, ಪ್ರಜ್ವಲ್ ಬೇರೆ ಅಲ್ಲ, ನಿಖಿಲ್ ಬೇರೆ ಅಲ್ಲ, prajwal revanna ನನ್ನ ಮಗ, ಇವನನ್ನ ನೀವು ಗೆಲ್ಲಿಸ್ ತಗೊಂಡ್ ಬನ್ನಿ, ನಿಮ್ ಕಾಲ್ ಮುಗಿತೀನಿ ಅಂತ ಹೇಳ್ದಂತ ಕುಮಾರಸ್ವಾಮಿ ಅವರು ಈಗ ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು ಅಂತ ಹೇಳಿದ್ರೆ ಕೈ ತೊಳ್ಕೊಂಡಂಗಾಗತ್ತಾ? ಇವತ್ತು ನಿಮ್ಮ ಬದ್ಧತೆಯನ್ನ ನಾವು ಕ್ವಶನ್ ಮಾಡ್ಬೇಕಾಗತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.